ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ರಸ್ಮಲಾಯ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಒಂದು ಪಾತ್ರೆನ ಹಿಡ್ಕೊಂಡು ಅರ್ಧ ಲೀಟ್ರು ಹಾಲು, ಹತ್ತರಿಂದ ಹದಿನೈದು ಕೇಸರಿನ ನೆನೆಸಿ ಹಾಕೋಬೇಕು. ನೂರು ಗ್ರಾಮ್ ಸಕ್ಕರೆ, ಎರಡು ಏಲಕ್ಕಿ, ಆರರಿಂದ ಏಳು ಬಾದಾಮಿ ಹಾಕೊಳ್ಳಿ. ಇದನ್ನು ಕುದಿಸ್ಬಿಟ್ಟು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಇನ್ನೊಂದು ಪಾತ್ರೆಯಲ್ಲಿ ಅರ್ಧ ಲೀಟ್ರು ಹಾಲನ್ನು ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಒಂದು ಕುದಿ ಬರ್ತಿದ್ದಾಗೇ ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಆಪ್ಷನಲ್ ನೀವು ವಿನೆಗರ್ ಕೂಡ ಹಾಕೊಬೋದು. ನೋಡಿ, ನೀವು ಇಲ್ಲಿ ನೋಡ್ತಿರ್ಬೋದು ಹಾಲು ಹೊಡಿತಾ ಬರ್ತಿದೆ. ಈ ಒಡೆದಿರೋ ಹಾಲನ್ನ ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ಹಾಕ್ಕೊಂಡು ಚೆನ್ನಾಗಿ ಹಿಂಡ್ಕೋಬೇಕು. ಅದನ್ನು ಅಲ್ಲಿರೋ ಹುಳಿ ಅಂಶ ಎಲ್ಲ ತೆಗಿಬೇಕು. ಮತ್ತು ಇದಕ್ಕೆ ಒಂದು ಕಪ್ ನೀರು ಹಾಕ್ಕೊಂಡು ಅದರಲ್ಲಿರೋ ಹುಳಿ ಅಂಶನೆಲ್ಲ ತಕ್ಕೋಬೇಕು. ಈ ಪನ್ನೀರನ್ನ ಒಂದು ತಟ್ಟೆಗೆ ಹಾಕ್ಕೊಳ್ಳಿ. ನಿಮಗೆ ಅನ್ನಿಸ್ಬೋದು ಅರ್ಧ ಲೀಟ್ರು ಹಾಲಲ್ಲಿ ಇಷ್ಟು ಎಷ್ಟು ಬಂದಿದೆ ಅಂತ, ಬಟ್ ಇದರಲ್ಲೇ ಎಂಟರಿಂದ ಒಂಬತ್ತು ರಸ್ಮಲಾಯಿನ ಮಾಡ್ಬೋದು. ಈ ಥರ ನಿಮ್ಮ ಹಸ್ತ ಸಹಾಯದಿಂದ ಚೆನ್ನಾಗಿ ನಾದ್ಕೋಬೇಕು. ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ನಾದ್ಕೊಂಡಾದಮೇಲೆ ಒಂದು ಉಂಡೆ ಕಟ್ಟಿ ರಸ್ಮಲಾಯಿ ಶೇಪಲ್ಲಿ ಮಾಡಿದಾಗ ಅದ್ರ ಸುತ್ತ ನೀವೇನು ಕ್ರ್ಯಾಕ್ಸ್ ನೋಡ್ತಿದ್ದೀರಲ್ಲ, ಅದು ಬರಬಾರ್ದು. ಈ ರೀತಿ ಕ್ರ್ಯಾಕ್ಸ್ ನೀವು ಏನು ನೋಡ್ತಿದ್ದೀರಲ್ಲ, ಇದನ್ನು ನಾವು ಸಕ್ಕರೆ ನೀರಿಗೆ ಹಾಕಿದಾಗ ಈ ಪನ್ನೀರು ಎಲ್ಲ ಹೊಡ್ಕೊಳ್ಳುತ್ತೆ. ಸೊ ಅದು ಚೆನ್ನಾಗಿ ಬರಲ್ಲ. ಸೊ ಏನು ಮಾಡಬೇಕಂದ್ರೆ ಕ್ರ್ಯಾಕ್ಸ್ ಇಲ್ಲದೆ ಇರೋ ರೀತಿ ಮತ್ತೆ ಅದನ್ನು ಚೆನ್ನಾಗಿ ನಾದ್ಕೊಂಡು ಈ ಥರ ಉಂಡೆಗಳನ್ನ ಮಾಡ್ಕೊಳ್ಳಿ. ಇನ್ನೊಂದು ಪಾತ್ರೆಯಲ್ಲಿ ಒಂದು ಕಪ್ ಸಕ್ಕರೆ, ಮೂರು ಕಪ್ ನೀರು ಹಾಕ್ಕೊಂಡು ಒಂದು ಕುದಿ ಬರೋ ಥರ ಮಲಸ್ಕೋಬೇಕು. ಒಂದು ಕುದಿ ಬರ್ತಿದ್ದ ಹಾಗೆಯೇ ನಾವೇನು ಪನ್ನೀರ್ ಉಂಡೆ ಮಾಡ್ಕೊಂಡಿರ್ತೀವಲ್ಲ, ಇದನ್ನು ಹೈ ಫ್ಲೇಮಲ್ಲಿ ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಇದನ್ನು ಸ್ವಲ್ಪ ಸ್ಕ್ವೀಸ್ ಮಾಡಬೇಕು, ಅಂದರೆ ಪೂರ್ತಿ ಅಲ್ಲಿ ಅದರಲ್ಲಿರೋ ಸಕ್ಕರೆ ಎಲ್ಲ ತೆಗೀರಿ ಅಂತ ಹೇಳ್ತಿಲ್ಲ, ಸ್ವಲ್ಪ ಸ್ಕ್ವೀಸ್ ಮಾಡ್ಬಿಟ್ಟು ಅದನ್ನು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ.
ಮೊದಲೇ ಮಾಡಿಟ್ಟಿರೋ ಅಂಥ ಕೇಸರಿ ಬಾದಾಮ್ ರೆಡಿ ಇರೋ ಹಾಲಿಗೆ ಎಲ್ಲದನ್ನು ಬಿಸಿ ಇದ್ದಾಗಲೇ ಹಾಕೋಬೇಕು. ಅಕಸ್ಮಾತ್ ತಣ್ಣಗಾಗಿದ್ದರೆ ಬಿಸಿ ಮಾಡಿಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟ್ ಅದನ್ನು ತಣ್ಣಗಾಗೋಕ್ಕೆ ಬಿಟ್ಟು
ಗಬ ಗಬ ಅಂತ ತಿಂದ್ಬಿಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.